ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಅಕ್ಟೋಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಹದಿನೆಂಟರವರೆಗಿನ ಒಟ್ಟು ಐದು ದಿನಗಳ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ, ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ವಿಡಿಯೋಗಳು ಸ್ವಲ್ಪ ವೈಯಕ್ತಿಕ ಕಾರಣಗಳಿಂದ ತಡ ಆಗ್ತಾ ಇದೆ, ಆದರೆ ಯಾರೂ ಭಯ ಪಡೋ ಅಗತ್ಯ ಇಲ್ಲ, ಎಲ್ಲ ಕರೆಂಟ್ ಅಫೇರ್ಸ್ಗಳನ್ನ ನಿಮಗೆ ಕವರ್ ಮಾಡಿ ಕೊಡಲಾಗುವುದು. ಬನ್ನಿ ಇಂದಿನ ವಿಡಿಯೋನ ಆರಂಭ ಮಾಡೋಣ. ಭಾರತೀಯ ಕ್ರಿಕೆಟಿಗರ ಸಂಘಟನೆಯ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಮೊದಲ ಮಹಿಳೆ ಯಾರು? ಉತ್ತರ ಶಾಂತಾ ರಂಗಸ್ವಾಮಿ. ಭಾರತ ಮಹಿಳಾ ಕ್ರಿಕೆಟ್ ತಂಡದ ಪ್ರಥಮ ಆಯ್ಕೆಯಾಗಿದ್ದ ಹಿರಿಯ ಆಟಗಾರ್ತಿ ಶಾಂತಾ ರಂಗಸ್ವಾಮಿ ಭಾರತೀಯ ಕ್ರಿಕೆಟಿಗರ ಸಂಘಟನೆ ಅಥವಾ I C A ಇದರ ಅಧ್ಯಕ್ಷೆಯಾಗಿ ಆಯ್ಕೆಯಾಗುವ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಕರ್ನಾಟಕ ಮೂಲದವರಾಗಿರುವಂತಹ ಶಾಂತಾ ರಂಗಸ್ವಾಮಿ ಈ ಪ್ರತಿಷ್ಠಿತ ಸ್ಥಾನಕ್ಕೆ ಆಯ್ಕೆಯಾದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದು ಭಾರತೀಯ ಕ್ರಿಕೆಟ್ನ ಆಡಳಿತ ಮಂಡಳಿಯಲ್ಲಿ ಮಹಿಳೆಯರಿಗೆ ಲಭಿಸಿರುವಂತಹ ಅತ್ಯಂತ ಮಹತ್ವದ ಒಂದು ಸ್ಥಾನಗಳಲ್ಲಿ ಒಂದಾಗಿದೆ. I C A ಭಾರತೀಯ ಕ್ರಿಕೆಟಿಗರ ಸಂಘಟನೆ, ಇದರ ವಿಸ್ತೃತ ರೂಪ ಇಂಡಿಯನ್ ಕ್ರಿಕೆಟರ್ಸ್ ಅಸೋಸಿಯೇಷನ್. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ ಭಾರತದ ಪ್ರಮುಖ ಮಹಿಳಾ ಹಣಕಾಸು ವೇದಿಕೆಯಾಗಿರುವಂತಹ ಲಕ್ಷ್ಮಿ ಮಹಿಳೆಯರಿಗಾಗಿ ದೇಶದ ಪ್ರಥಮ ಪ್ರತ್ಯೇಕ ಏಕೀಕೃತ ಪಾವತಿ ಇಂಟರ್ಫೇಸ್ ಅನ್ನು ಪ್ರಾರಂಭಿಸಿದೆ. ಅದರ ಹೆಸರೇನು? ಉತ್ತರ ಲಕ್ಷ್ಮಿ ಪೇ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಿನಲ್ಲಿ ಭಾರತದ ಮಹಿಳೆಯರ ಹಣಕಾಸು ವೇದಿಕೆಯಾಗಿರುವಂತಹ ಲಕ್ಷ್ಮಿ ಸಂಸ್ಥೆಯು ದೇಶದಲ್ಲಿಯೇ ಪ್ರಥಮವಾದ ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ವಿನ್ಯಾಸಗೊಳಿಸಲಾದ ಏಕೀಕೃತ ಪಾವತಿ ಇಂಟರ್ಫೇಸ್ ಅಥವಾ ಯು ಪಿ ಐ ಅಪ್ಲಿಕೇಶನ್ ಆಗಿರುವಂತಹ ಲಕ್ಷ್ಮಿ ಪೇ ಅನ್ನು ಪ್ರಾರಂಭಿಸಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಕೇಂದ್ರದ ಹಣಕಾಸು ಸಚಿವಾಲಯದ ಡಿಜಿಟಲ್ ಇಂಡಿಯಾ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಈ ವೇದಿಕೆ ಕಾರ್ಯನಿರ್ವಹಿಸುತ್ತೆ. ಯುನೈಟೆಡ್ ಪೇಮೆಂಟ್ಸ್ ಇಂಟರ್ಫೇಸ್ ಅಥವಾ ಯು ಪಿ ಐ ವ್ಯವಸ್ಥೆಯು ವಹಿವಾಟುಗಳನ್ನು ವೇಗಗೊಳಿಸಿದರೂ ಅತಿಯಾದ ಖರ್ಚು ಮತ್ತು ಹಣದ ನಿರ್ವಹಣೆಯಲ್ಲಿರುವಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಎಂಬ ಸಾಮಾನ್ಯ ಸಮಸ್ಯೆಯನ್ನ ಈ ಲಕ್ಷ್ಮಿ ಪೇ ಪರಿಹರಿಸಲಿದೆ. ಈ ವೇದಿಕೆಯು ಪ್ರತಿ ದೈನಂದಿನ ವಹಿವಾಟಿನ ಮೇಲೆ ಮತ್ತು ಇತರ ಬಳಕೆದಾರರಿಂದ ಪಡೆದ ಹಣದ ಮೇಲೂ ಸಹ ಡಿಜಿಟಲ್ ಬಹುಮಾನಗಳಾಗಿ ಡಿಜಿಟಲ್ ಚಿನ್ನವನ್ನು ನೀಡುತ್ತೆ. ಈ ಮೂಲಕ ಸಾಮಾನ್ಯ ವೆಚ್ಚಗಳನ್ನು ಸ್ಮಾರ್ಟ್ ಆರ್ಥಿಕ ಅವಕಾಶ ಅವಕಾಶಗಳನ್ನಾಗಿ ಪರಿವರ್ತಿಸುವಂತಹ ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಕೋಡೋ ಮತ್ತು ಕುಟ್ಕಿ ಇವುಗಳು ಅಂದ್ರೆ ಏನು? ಕೋಡೋ ಮತ್ತು ಕುಟ್ಕಿ.
ಉತ್ತರವು ಸಿರಿಧಾನ್ಯಗಳಾಗಿವೆ. ಮಧ್ಯಪ್ರದೇಶದ ಸಚಿವ ಸಂಪುಟವು ರಾಣಿ ದುರ್ಗಾವತಿ ಶ್ರೀ ಅನ್ನ ಪ್ರೋತ್ಸಾಹನ್ ಯೋಜನೆ ಅಡಿಯಲ್ಲಿ ಪ್ರಥಮ ಬಾರಿಗೆ ರೈತರಿಂದ ಕೋಡೋ ಮತ್ತು ಕುಟ್ಕಿ ಎಂಬ ಸ್ಥಳೀಯ ಸಿರಿಧಾನ್ಯಗಳನ್ನು ಖರೀದಿ ಮಾಡಲು ನಿರ್ಧಾರ ಮಾಡಿದೆ. ಈ ನಿರ್ಧಾರವು ರಾಜ್ಯದ ಸಿರಿಧಾನ್ಯ ಬೆಳೆಗಾರರಿಗೆ ಪ್ರೋತ್ಸಾಹ ನೀಡುವ ಮತ್ತು ಉತ್ಪಾದನೆ ಹೆಚ್ಚಿಸುವಂತಹ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಈ ಖರೀದಿ ಪ್ರಕ್ರಿಯೆಯು ಪ್ರಮುಖವಾಗಿ ಜಬಲ್ಪುರ್, ಕಟ್ನಿ, ಮಂಡ್ಲಾ, ದಿಂಡೋರಿ, ಚಿಂದ್ವಾರ, ಶಹದೋಲ್, ಅನುಪ್ಪುರ್, ಉಮಾರಿಯಾ, ರೇವಾ, ಸಿದಿ ಮತ್ತು ಸಿಂಗ್ರೌಲಿ ಮುಂತಾದ ಮಧ್ಯಪ್ರದೇಶದ ಪ್ರಮುಖ ಉತ್ಪಾದನಾ ಜಿಲ್ಲೆಗಳ ಮೇಲೆ ಕೇಂದ್ರೀಕೃತವಾಗಿದೆ. ಶ್ರೀ ಅನ್ನ ಫೆಡರೇಷನ್ ಈ ಯೋಜನೆ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಖಾರಿಫ್ ಹಂಗಾಮಿಗೆ ಸುಮಾರು ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಸಿರಿಧಾನ್ಯಗಳನ್ನು ಸಂಗ್ರಹಿಸುವಂತಹ ಗುರಿಯನ್ನು ಹೊಂದಿದೆ. ಕುಟ್ಕಿ ಸಿರಿಧಾನ್ಯವನ್ನ ಪ್ರತಿ ಕ್ವಿಂಟಾಲ್ಗೆ ಮೂರುವರೆ ಸಾವಿರ ಮತ್ತು ಕೋಡೋ ಸಿರಿಧಾನ್ಯವನ್ನ ಪ್ರತಿ ಕ್ವಿಂಟಾಲ್ಗೆ ಎರಡೂವರೆ ಸಾವಿರ ರೂಪಾಯಿ ದರದಲ್ಲಿ ಖರೀದಿ ಮಾಡಲಾಗುವುದು. ಈ ಖರೀದಿ ಕಾರ್ಯಾಚರಣೆಗೆ ಬೆಂಬಲವಾಗಿ ಮಧ್ಯಪ್ರದೇಶ ರಾಜ್ಯದ ಬೆಲೆ ಸ್ಥಿರೀಕರಣ ನಿಧಿಯಿಂದ ಎಂಬತ್ತು ಕೋಟಿ ರೂಪಾಯಿ ಬಡ್ಡಿ ರಹಿತ ಸಾಲದ ನೆರವು ದೊರೆಯಲಿದೆ. ಇದಲ್ಲದೆ ರೈತರಿಗೆ ಪ್ರತಿ ಕ್ವಿಂಟಾಲ್ಗೆ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ನೇರ ಲಾಭ ವರ್ಗಾವಣೆ ಮೂಲಕ ಮಧ್ಯಪ್ರದೇಶ ರೈತರಿಗೆ ನೀಡಲಾಗುತ್ತೆ. ಹನ್ನೊಂದನೇ ಭಾರತ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಆತಿಥೇಯ ನಗರ ಯಾವುದು? ಉತ್ತರ ಚಂಡೀಗಢ. ಭಾರತದ ಪ್ರಮುಖ ವಿಜ್ಞಾನ ಪ್ರಚಾರ ಉಪಕ್ರಮವಾಗಿರುವಂತಹ ಭಾರತ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವದ ಹನ್ನೊಂದನೇ ಆವೃತ್ತಿಯು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಆರರಿಂದ ಒಂಬತ್ತರವರೆಗೆ ಚಂಡೀಗಢದಲ್ಲಿ ನಡೆದಿದೆ ನಡೆಯಲಿದೆ. ಈ ವರ್ಷದ ಉತ್ಸವದ ಥೀಮ್ ಏನಂದ್ರೆ ವಿಜ್ಞಾನ್ ಸೇ ಸಮೃದ್ಧಿ ಫಾರ್ ಆತ್ಮನಿರ್ಭರ್ ಭಾರತ್ ಎಂಬ ಪ್ರಬಲ ಸಂದೇಶದ ಮೇಲೆ ಕೇಂದ್ರೀಕೃತವಾಗಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯವು ಈ ಉತ್ಸವದ ಆಯೋಜನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ವಿಜ್ಞಾನವನ್ನ ಸಾಮಾನ್ಯ ಜನರ ಬಳಿಗೆ ಕೊಂಡೊಯ್ಯುವ ಮತ್ತು ದೇಶದಾದ್ಯಂತ ವೈಜ್ಞಾನಿಕ ಸಾಧನೆಗಳನ್ನು ಆಚರಿಸುವ ಉದ್ದೇಶದೊಂದಿಗೆ ವಿಜ್ಞಾನಿಗಳು, ವಿದ್ಯಾರ್ಥಿಗಳು, ಸಂಶೋಧಕರು ಮತ್ತು ಸಾರ್ವಜನಿಕರನ್ನ ಒಂದೇ ವೇದಿಕೆಗೆ ತರುವುದು ಇದರ ಪ್ರಮುಖ ಗುರಿಯಾಗಿದೆ. ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆ ಅಡಿಯಲ್ಲಿ ಇಂಟರ್ನ್ಶಿಪ್ನ ಗರಿಷ್ಠ ಅವಧಿ ಎಷ್ಟು? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಅಕ್ಟೋಬರ್ವರೆಗಿನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ಒಟ್ಟು ಹನ್ನೆರಡು ತಿಂಗಳವರೆಗೆ ಇಂಟರ್ನ್ಶಿಪ್ ಇರುತ್ತೆ. ಇತ್ತೀಚೆಗೆ ಕೇಂದ್ರ ಹಣಕಾಸು ಮತ್ತು ಕಾರ್ಪೊರೇಟ್ ವ್ಯವಹಾರಗಳ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದ ಐತಿಹಾಸಿಕ ಸ್ಥಳವಾಗಿರುವಂತಹ ಹಂಪಿಯಲ್ಲಿ ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆಯ ಇಂಟರ್ನ್ಗಳೊಂದಿಗೆ ಸಂವಾದ ನಡೆಸಿದ್ದಾರೆ. ಯುವ ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಯನ್ನು ಉತ್ತೇಜಿಸುವ ಗುರಿಯೊಂದಿಗೆ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ ಈ ಯೋಜನೆಯನ್ನು ಪ್ರಾರಂಭಿಸಿದೆ.
ಈ ಪ್ರಧಾನಮಂತ್ರಿ ಇಂಟರ್ನ್ಶಿಪ್ ಯೋಜನೆಯು ಪೂರ್ಣ ಸಮಯದ ಶಿಕ್ಷಣ ಅಥವಾ ಉದ್ಯೋಗದಲ್ಲಿ ಇಲ್ಲದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಯುವಕರನ್ನ ಮುಖ್ಯವಾಗಿ ಟಾರ್ಗೆಟ್ ಮಾಡುತ್ತೆ. ಈ ಇಂಟರ್ನ್ಶಿಪ್ಗಳು ಗರಿಷ್ಠ ಹನ್ನೆರಡು ತಿಂಗಳುಗಳ ಅವಧಿಯನ್ನು ಹೊಂದಿರುತ್ತೆ. ಭಾರತದ ಅಗ್ರ ಐದುನೂರು ಕಂಪನಿಗಳಲ್ಲಿ ಒಂದು ಕೋಟಿ ಯುವಕರಿಗೆ ಪ್ರಯೋಜನ ನೀಡುವ ಗುರಿಯನ್ನ ಐವತ್ತೇಳು ವರ್ಷಗಳ ಅವಧಿಯಲ್ಲಿ ಹೊಂದಲಾಗಿದೆ. ಈ ಯೋಜನೆಯು ಕೌಶಲ್ಯ ಅಭಿವೃದ್ಧಿ ಮತ್ತು ಪ್ರಾಯೋಗಿಕ ಕಾರ್ಯಾನುಭವವನ್ನು ಒದಗಿಸುವ ಮೂಲಕ ರಾಷ್ಟ್ರದ ಯುವ ಶಕ್ತಿಯನ್ನು ಬಲಪಡಿಸಲು ಮತ್ತು ಉದ್ಯೋಗ ಮಾರುಕಟ್ಟೆಗೆ ಅವರನ್ನು ಸಿದ್ಧಪಡಿಸಲು ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯವು ತೆಗೆದುಕೊಂಡಿರುವಂತಹ ಪ್ರಮುಖ ಹೆಜ್ಜೆಯಾಗಿದೆ. ಫಿಫಾ ವಿಶ್ವಕಪ್ಗೆ ಅರ್ಹತೆ ಪಡೆದಿರುವ ವಿಶ್ವದ ಎರಡನೇ ಚಿಕ್ಕ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಕೇಪ್ ವರ್ಡೆ ಯಾವ ಮಹಾಸಾಗರದಲ್ಲಿರುವ ಹತ್ತು ದ್ವೀಪಗಳ ಸಮೂಹ ಆಗಿದೆ? ಉತ್ತರ, ಇದು ಅಟ್ಲಾಂಟಿಕ್ ಮಹಾಸಾಗರದಲ್ಲಿರುವಂತಹ ಒಂದು ದ್ವೀಪ ರಾಷ್ಟ್ರ. ಇತ್ತೀಚೆಗೆ ಅಟ್ಲಾಂಟಿಕ್ ಮಹಾಸಾಗರದಲ್ಲಿರುವ ಹತ್ತು ದ್ವೀಪಗಳ ಸಮೂಹ ಆಗಿರುವಂತಹ ಕೇಪ್ ವರ್ಡೆ ಕ್ರೀಡಾ ಕ್ಷೇತ್ರದಲ್ಲಿ ಐತಿಹಾಸಿಕ ಸಾಧನೆ ಮಾಡಿದೆ. ಈ ರಾಷ್ಟ್ರವು ಎರಡ್ ಸಾವಿರದ ಹದಿನೆಂಟರಲ್ಲಿ ಐಸ್ಲ್ಯಾಂಡ್ ನಂತರ ಫಿಫಾ ವಿಶ್ವಕಪ್ಗೆ ಅರ್ಹತೆ ಪಡೆದಿರುವ ವಿಶ್ವದ ಎರಡನೇ ಚಿಕ್ಕ ದೇಶ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಕೇವಲ ಕ್ರೀಡಾ ಸಾಧನೆ ಮಾತ್ರ ಅಲ್ಲದೆ ಚಿಕ್ಕ ಮತ್ತು ಸೀಮಿತ ಸಂಪನ್ಮೂಲಗಳನ್ನು ಹೊಂದಿರುವ ದೇಶವು ಜಾಗತಿಕ ವೇದಿಕೆಯಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯ ಎಂಬುದಕ್ಕೆ ಈ ಒಂದು ದೇಶ ಸಾಕ್ಷಿಯಾಗಿದೆ. ಈ ಸಾಧನೆಗೆ ವ್ಯತಿರಿಕ್ತವಾಗಿ ಭಾರತೀಯ ಫುಟ್ಬಾಲ್ ತಂಡವು ಇಷ್ಟು ದೊಡ್ಡದಿದ್ರೂ ಕೂಡ ನಮ್ಮ ದೇಶ ಎರಡ್ ಸಾವಿರದ ಇಪ್ಪತ್ತೇಳರ ಏಷ್ಯನ್ ಕಪ್ಗೆ ಅರ್ಹತೆ ಪಡೆಯುವಲ್ಲಿ ವಿಫಲ ಆಗಿದೆ. ಗೋವಾದಲ್ಲಿ ನಡೆದಿರುವಂತಹ ಅರ್ಹತಾ ಪಂದ್ಯದಲ್ಲಿ ವಿಶ್ವ ಶ್ರೇಯಾಂಕದಲ್ಲಿ ನೂರ ಐವತ್ತೆಂಟನೇ ಸ್ಥಾನದಲ್ಲಿರುವಂತಹ ಸಿಂಗಾಪುರ ವಿರುದ್ಧ ಸೋತಿದ್ದು ಈ ಹಿನ್ನಡೆಗೆ ಕಾರಣವಾಗಿದೆ. The State of Finance for Forest ಎರಡ್ ಸಾವಿರದ ಇಪ್ಪತ್ತೈದು ವರದಿಯನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? ಉತ್ತರ, ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿ ಇತ್ತೀಚೆಗೆ the State of Finance for Forest ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಪ್ರಮುಖ ವರದಿಯನ್ನು ಬಿಡುಗಡೆ ಮಾಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವಜನಿಕ ಮತ್ತು ಖಾಸಗಿ ಅರಣ್ಯ ಹಣಕಾಸಿನ ಜಾಗತಿಕ ಅವಲೋಕನವನ್ನು ನೀಡುತ್ತೆ. ಈ ವರದಿಯ ಪ್ರಮುಖ ಅಂಶ ಏನಂದ್ರೆ, ಪ್ರಸ್ತುತ ಅರಣ್ಯ ನಿಧಿ ಹವಾಮಾನ ಮತ್ತು ಜೀವ ವೈವಿಧ್ಯತೆಯ ಗುರಿಗಳನ್ನು ತಲುಪಲು ಸಾಕಾಗ್ತಿಲ್ಲ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ವಾರ್ಷಿಕವಾಗಿ ಎರಡ್ನೂರ ಹದಿನಾರು ಬಿಲಿಯನ್ ಅಮೆರಿಕನ್ ಡಾಲರ್ಗಳ ಹಾಗೂ ಎರಡ್ ಸಾವಿರದ ಐವತ್ತರ ವೇಳೆಗೆ ಮೂರ್ನೂರು ಬಿಲಿಯನ್ ಅಮೆರಿಕನ್ ಡಾಲರ್ಗಳ ಬೃಹತ್ ಕೊರತೆ ಇದೆ ಅಂತ ವರದಿ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರಗಳು ಅರಣ್ಯ ನಿಧಿಯ ತೊಂಬತ್ತೊಂದು ಪ್ರತಿಶತವನ್ನು ಒದಗಿಸಿವೆ. ಹವಾಮಾನ ಮತ್ತು ಜೀವ ವೈವಿಧ್ಯತೆಯ ಗುರಿಗಳನ್ನು ಸಾಧಿಸಲು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಒಂದು ಬಿಲಿಯನ್ ಹೆಕ್ಟೇರ್ಗಳಷ್ಟು ಮತ್ತು ಎರಡ್ ಸಾವಿರದ ಐವತ್ತರ ವೇಳೆಗೆ ಒಂದು ಪಾಯಿಂಟ್ ಎಂಟು ಬಿಲಿಯನ್ಗಳಷ್ಟು ಪ್ರಕೃತಿ ಆಧಾರಿತ ಪರಿಹಾರಗಳನ್ನು ವಿಸ್ತರಿಸಲು ಈ ಹಣಕಾಸಿನ ಹೂಡಿಕೆ ಅಗತ್ಯವಾಗಿದೆ. ಮೆರ್ಕೋಸುರ್ ಯಾವ ಖಂಡದ ಪ್ರಾದೇಶಿಕ ಆರ್ಥಿಕ ಸಂಸ್ಥೆಯಾಗಿದೆ?
ಉತ್ತರ ದಕ್ಷಿಣ ಅಮೆರಿಕ ಅಥವಾ ಸೌತ್ ಅಮೆರಿಕ. ಇತ್ತೀಚೆಗೆ ಭಾರತ ಮತ್ತು ಬ್ರೆಜಿಲ್ ದೇಶಗಳು ದಕ್ಷಿಣ ಸಾಮಾನ್ಯ ಮಾರುಕಟ್ಟೆ ಎಂದು ಕರೆಯಲ್ಪಡುವಂತಹ ಮೆರ್ಕೋಸುರ್ ಈ ಬಣದೊಂದಿಗೆ ತಮ್ಮ ಅಸ್ತಿತ್ವದಲ್ಲಿರುವಂತಹ ವ್ಯಾಪಾರ ಒಪ್ಪಂದವನ್ನ ಗಮನಾರ್ಹವಾಗಿ ವಿಸ್ತರಿಸಲು ಒಪ್ಪಿಕೊಂಡಿರುವುದು ಮಹತ್ವದ ಬೆಳವಣಿಗೆಯಾಗಿದೆ. ಮೆರ್ಕೋಸುರ್ ಬಗ್ಗೆ ನೋಡೋದಾದ್ರೆ, ಮೆರ್ಕೋಸುರ್ ಎಂಬುದು ದಕ್ಷಿಣ ಸಾಮಾನ್ಯ ಮಾರುಕಟ್ಟೆ ಅಥವಾ ಮೆರ್ಕೋಸುರ್ ಸದರ್ನ್ ಕಾಮನ್ ಮಾರ್ಕೆಟ್ ಇದರ ಸಂಕ್ಷಿಪ್ತ ರೂಪ ಆಗಿದೆ. ಇದು ದಕ್ಷಿಣ ಅಮೆರಿಕ ಖಂಡದ ಒಂದು ಪ್ರಬಲ ಪ್ರಾದೇಶಿಕ ಆರ್ಥಿಕ ಸಂಸ್ಥೆಯಾಗಿದೆ. ಈ ಸಂಸ್ಥೆಯನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಸುನ್ಸಿಯಾನ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸ್ಥಾಪಿಸಲಾಯಿತು. ಮೆರ್ಕೋಸೂರ್ನ ಪ್ರಮುಖ ಉದ್ದೇಶ ಏನಂದ್ರೆ ಸದಸ್ಯ ರಾಷ್ಟ್ರಗಳ ನಡುವೆ ಸರಕುಗಳು, ಸೇವೆಗಳು, ಬಂಡವಾಳ ಮತ್ತು ಜನರ ಮುಕ್ತ ಚಲನೆಗೆ ಅನುವು ಮಾಡಿಕೊಡುವುದು ಮತ್ತು ಆರ್ಥಿಕ ಏಕೀಕರಣವನ್ನು ಸಾಧಿಸುವುದು. ಜನವರಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈ ದಕ್ಷಿಣ ಸಾಮಾನ್ಯ ಮಾರುಕಟ್ಟೆ ಒಂದು ಕಸ್ಟಮ್ಸ್ ಯೂನಿಯನ್ ಆಗಿ ರೂಪುಗೊಳ್ಳಿತು. ಜಾಗತಿಕವಾಗಿ ಯುರೋಪಿಯನ್ ಒಕ್ಕೂಟ, ಉತ್ತರ ಅಮೆರಿಕದ ಮುಕ್ತ ವ್ಯಾಪಾರ ಒಪ್ಪಂದ ಮತ್ತು ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಆಸಿಯಾನ್ಗಳ ನಂತರ ಇದು ಮೆರ್ಕಾಸುರ್ ನಾಲ್ಕನೇ ಅತಿ ದೊಡ್ಡ ಸಮಗ್ರ ಮಾರುಕಟ್ಟೆಯಾಗಿದೆ. ಇದು ಸೌತ್ ಅಮೆರಿಕ ಖಂಡಕ್ಕೆ ಸಂಬಂಧಿಸಿದೆ. ರಾಜ್ಯ ಗಣಿಗಾರಿಕೆ ಸಿದ್ಧತೆ ಸೂಚ್ಯಂಕ ಎಸ್ ಎಂ ಆರ್ I ಅನ್ನ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಘೋಷಣೆಯನ್ನು ಅನುಸರಿಸಿ ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ? ಉತ್ತರ ಗಣಿ ಸಚಿವಾಲಯ. ಗಣಿ ಸಚಿವಾಲಯವು ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಘೋಷಣೆಯನ್ನು ಅನುಸರಿಸಿ ಗಣಿಗಾರಿಕೆ ವಲಯದ ಸುಧಾರಣೆಗಳನ್ನು ಪ್ರೋತ್ಸಾಹಿಸಲು ಮತ್ತು ರಾಜ್ಯಗಳ ಕಾರ್ಯಕ್ಷಮತೆಯನ್ನು ಉತ್ತಮಗೊಳಿಸಲು ರಾಜ್ಯ ಗಣಿಗಾರಿಕೆ ಸಿದ್ಧತೆ ಸೂಚ್ಯಂಕ ಮತ್ತು ರಾಜ್ಯ ಶ್ರೇಯಾಂಕಗಳನ್ನು ಬಿಡುಗಡೆ ಮಾಡಿದೆ. ಈ ಸೂಚ್ಯಂಕವು ಹರಾಜು ಕಾರ್ಯಕ್ಷಮತೆ, ಆರಂಭಿಕ ಗಣಿ ಕಾರ್ಯಾಚರಣೆ, ಪರಿಶೋಧನೆಯ ಮೇಲಿನ ಒತ್ತು ಮತ್ತು ಕಲ್ಲಿದ್ದಲು ಅಲ್ಲದ ಖನಿಜಗಳಿಗೆ ಸುಸ್ಥಿರ ಗಣಿಗಾರಿಕೆ ಮುಂತಾದ ಪ್ರಮುಖ ಮಾನದಂಡಗಳ ಆಧಾರದ ಮೇಲೆ ರಾಜ್ಯಗಳನ್ನು ಮೌಲ್ಯಮಾಪನ ಮಾಡುತ್ತೆ. ಖನಿಜ ಸಂಪತ್ತಿನ ಲಭ್ಯತೆಯ ಆಧಾರದ ಮೇಲೆ ರಾಜ್ಯಗಳನ್ನು ಮೂರು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಎ ವರ್ಗದಲ್ಲಿ ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಗುಜರಾತ್ ಅಗ್ರಸ್ಥಾನಗಳಲ್ಲಿದ್ದರೆ, ಬಿ ವರ್ಗದಲ್ಲಿ ಗೋವಾ, ಉತ್ತರ ಪ್ರದೇಶ ಮತ್ತು ಅಸ್ಸಾಂ ಮೊದಲ ಮೂರು ಸ್ಥಾನಗಳಲ್ಲಿವೆ. ಹಾಗೂ ಸಿ ವರ್ಗದಲ್ಲಿ ಪಂಜಾಬ್, ಉತ್ತರಾಖಂಡ ಮತ್ತು ತ್ರಿಪುರ ರಾಜ್ಯಗಳು ಮುಂಚೂಣಿಯಲ್ಲಿವೆ. ಎಸ್ ಎಂ ಆರ್ I ವಿಸ್ತೃತ ರೂಪ ಏನು? State mining readiness index. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ವಿವೇಕ್ ಮೆನನ್ ಯಾವ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ? ಉತ್ತರ ವನ್ಯಜೀವಿ ಸಂರಕ್ಷಣೆ. ರಾಷ್ಟ್ರೀಯ ವನ್ಯಜೀವಿ ಅಂದರೆ ಭಾರತೀಯ ವನ್ಯಜೀವಿ ಸಂರಕ್ಷಣಾವಾದಿಯಾಗಿರುವಂತಹ ವಿವೇಕ್ ಮೆನನ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಅವಧಿಗೆ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ ಅಥವಾ I U C ಎನ್ನ ಪ್ರಮುಖ ಅಂಗವಾಗಿರುವಂತಹ ಜಾತಿಗಳ ಉಳಿವು ಆಯೋಗ ಅಥವಾ ಸ್ಪೀಸೀಸ್ ಸರ್ವೈವಲ್ ಕಮಿಷನ್ ಅಥವಾ ಎಸ್ ಎಸ್ ಸಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಮೆನನ್ ಈ ಆಯೋಗದ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಈ ಸ್ಥಾನವನ್ನು ಅಲಂಕರಿಸಿರುವ ಮೊದಲ ಏಷ್ಯನ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇವರು ಭಾರತದ ಪ್ರಮುಖ ಸಂರಕ್ಷಣಾ ಸಂಸ್ಥೆಗಳಲ್ಲಿ ಒಂದಾಗಿರುವ ವೈಲ್ಡ್ ಲೈಫ್ ಟ್ರಸ್ಟ್ ಆಫ್ ಇಂಡಿಯಾದ ಸಂಸ್ಥಾಪಕರಾಗಿದ್ದಾರೆ. ಇವರು ಕ್ಲಾರ್ಕ್ ಆರ್ ಬಾವಿನ್ ಪ್ರಶಸ್ತಿ ಮತ್ತು ವಿಟ್ಲಿ ಮುಂದುವರಿಕೆ ಪ್ರಶಸ್ತಿ ಸೇರಿದಂತೆ ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ ಮತ್ತು ಲಂಡನ್ನ ಲಿನಿಯನ್ ಸೊಸೈಟಿ ಆಫ್ ಲಂಡನ್ನ ಫೆಲೋಶಿಪ್ ಆಗಿ ಫೆಲೋ ಆಗಿ ಆಯ್ಕೆಯಾಗಿದ್ದಾರೆ. ಇದು ಅಂತಾರಾಷ್ಟ್ರೀಯ ಸಂರಕ್ಷಣಾ ಪ್ರಯತ್ನಗಳಲ್ಲಿ ಭಾರತದ ನಾಯಕತ್ವವನ್ನು ಬಲಪಡಿಸುತ್ತೆ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಪ್ರಕಾರ ಭಾರತದಲ್ಲಿ ಮಹಿಳಾ ಕಾರ್ಮಿಕ ಬಲದ ಭಾಗವಹಿಸುವಿಕೆ ದರವು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶೇಕಡ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಎಷ್ಟು ಪ್ರತಿಶತಕ್ಕೆ ಏರಿಕೆ ಆಗಿದೆ? ಉತ್ತರ ಶೇಕಡ ಇಪ್ಪತ್ತ್ ಮೂರರಿಂದ ಈಗ ಶೇಕಡ ನಲವತ್ತೆರಡಕ್ಕೆ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಾಗಿದೆ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ವರದಿ ಪ್ರಕಾರ ಭಾರತದಲ್ಲಿ ಮಹಿಳಾ ಕಾರ್ಮಿಕ ಬಲದ ಭಾಗವಹಿಸುವಿಕೆ ದರವು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇಪ್ಪತ್ತ್ ಮೂರರಷ್ಟಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಶೇಕಡ ನಲವತ್ತೆರಡಕ್ಕೆ ಏರಿಕೆಯಾಗಿದೆ. ವಿಶ್ವ ಬ್ಯಾಂಕ್ನ ದತ್ತಾಂಶದ ಪ್ರಕಾರ ಕಳೆದ ದಶಕದಲ್ಲಿ ಬ್ರಿಕ್ಸ್ ರಾಷ್ಟ್ರಗಳಲ್ಲಿ ಮಹಿಳಾ ಕಾರ್ಯಪಡೆಯ ಭಾಗವಹಿಸುವಿಕೆಯಲ್ಲಿ ಭಾರತವು ಅತ್ಯಧಿಕ ಏರಿಕೆಯನ್ನು ದಾಖಲಿಸಿದೆ. ಈ ಪ್ರಗತಿಯು ಕೌಶಲ್ಯ, ಸಾಲ ಮತ್ತು ಔಪಚಾರಿಕ ಉದ್ಯೋಗವನ್ನು ಉತ್ತೇಜಿಸುವ ಸರ್ಕಾರದ ನೀತಿಗಳ ಮೂಲಕ ಮಹಿಳೆಯರ ಆರ್ಥಿಕ ಸೇರ್ಪಡೆಯಲ್ಲಿರುವಂತಹ ಯಶಸ್ಸನ್ನು ಪ್ರತಿಬಿಂಬಿಸುತ್ತದೆ. ಮಹಿಳಾ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರವು ಹಲವಾರು ಮಹತ್ವದ ಕ್ರಮಗಳನ್ನು ಪರಿಚಯಿಸಿದೆ. ಅವುಗಳಲ್ಲಿ ಪ್ರಮುಖವಾಗಿ ಯಾವುದು? ಮಕ್ಕಳ ಆರೈಕೆ ರಜೆ. ಇದು ಏಳ್ನೂರ ಮೂವತ್ತು ದಿನಗಳ ಕಾಲ ಮಕ್ಕಳ ಆರೈಕೆ ರಜೆಯಾಗಿರುತ್ತೆ. ಹೆರಿಗೆ ರಜೆ ಇದು ನೂರ ಎಂಬತ್ತು ದಿನಗಳ ಹೆರಿಗೆ ರಜೆಯಾಗಿರುತ್ತೆ. ಇತರೆ ಸೌಲಭ್ಯಗಳು ಯಾವುದು? ಪರೀಕ್ಷಾ ಶುಲ್ಕ ವಿನಾಯಿತಿ ಮತ್ತು ಸರ್ಕಾರಿ ಉದ್ಯೋಗದಲ್ಲಿರುವಂತಹ ಸಂಗಾತಿಗಳಿಗೆ ಸಂಗಾತಿಗಳಿಗೆ ಒಂದೇ ನಿಲ್ದಾಣದಲ್ಲಿ ನಿಯೋಜನೆ. ಇದಲ್ಲದೆ ಹಿಂಸಾಚಾರವನ್ನು ಎದುರಿಸುತ್ತಿರುವ ಮಹಿಳೆಯರಿಗಾಗಿ ಒನ್ ಸ್ಟಾಪ್ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಈ ಕೇಂದ್ರಗಳು ವೈದ್ಯಕೀಯ, ಕಾನೂನು ಮತ್ತು ಮಾನಸಿಕ ನೆರವು ಸೇರಿದಂತೆ ಸಮಗ್ರ ಸಹಾಯವನ್ನು ಒದಗಿಸುತ್ತೆ. ಭಾರತ ಸರ್ಕಾರವು ಮಹಿಳಾ ಸಬಲೀಕರಣವನ್ನ ವಿಕಸಿತ್ ಭಾರತ್ ಎರಡ್ ಸಾವಿರದ ನಲವತ್ತೇಳರ ಗುರಿ ಸಾಧನೆಗೆ ಒಂದು ಪ್ರಮುಖ ಚಾಲಕ ಶಕ್ತಿ ಎಂದು ಪರಿಗಣಿಸಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ಉತ್ತರ ನೀಲಕಂಠ. ಕರ್ನಾಟಕದ ರಾಜ್ಯ ಪಕ್ಷಿ ನೀಲಕಂಠ ಅಥವಾ ಇಂಡಿಯನ್ ರೋಲರ್. ಈ ಪಕ್ಷಿಗಳ ಸಂಖ್ಯೆ ತೀವ್ರವಾಗಿ ಕ್ಷೀಣಿಸ್ತಾ ಇದ್ದು, ಇದನ್ನು ಅಧಿಕೃತವಾಗಿ ಅಪಾಯದಲ್ಲಿ ಅಪಾಯದಂಚಿನಲ್ಲಿರುವ ಅಥವಾ ನಿಯರ್ ಥ್ರೆಟನ್ಡ್ ಜೀವಿಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಇತ್ತೀಚೆಗೆ ಅಬುಧಾಬಿಯಲ್ಲಿ ನಡೆದಿರುವಂತಹ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ ಅಥವಾ I U C N Congress ಸಭೆಯಲ್ಲಿ ನವೀಕೃತ ಪಟ್ಟಿಯನ್ನು ಬಿಡುಗಡೆ ಮಾಡುವ ಮೂಲಕ ಈ ವರ್ಣರಂಜಿತ ಪಕ್ಷಿಯ ಬದುಕುಳಿಯುವಿಕೆಯ ಬಗ್ಗೆ ಹೆಚ್ಚುತ್ತಿರುವಂತಹ ಆತಂಕವನ್ನು ವ್ಯಕ್ತಪಡಿಸಲಾಗಿದೆ. ಸ್ಟೇಟ್ ಆಫ್ ಇಂಡಿಯಾದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪಕ್ಷಿಗಳ ವರದಿಯ ಪ್ರಕಾರ ಕಳೆದ ದಶಕಗಳಲ್ಲಿ ಈ ಪ್ರಭೇದಗಳು ಶೇಕಡ ಮೂವತ್ತರಷ್ಟು ಕುಸಿತ ಕಂಡಿವೆ.
ಬಲವಾದ ಸಂರಕ್ಷಣಾ ಕ್ರಮಗಳನ್ನು ಸುಗಮಗೊಳಿಸಲು ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟವು ತನ್ನ ಕೆಂಪು ಪಟ್ಟಿಯಲ್ಲಿ ಸೇರಿಸಲು ಶಿಫಾರಸು ಮಾಡಿರುವಂತಹ ಹದಿನಾಲ್ಕು ಭಾರತೀಯ ಪಕ್ಷಿಗಳ ಪ್ರಭೇದಗಳಲ್ಲಿ ಈ ನೀಲಕಂಠ ಪಕ್ಷಿಯು ಕೂಡ ಒಂದಾಗಿದೆ. ಈ ಪಕ್ಷಿಯನ್ನು ಎರಡು ಸಾವಿರದ ಮೂರರಲ್ಲಿ ಕರ್ನಾಟಕದ ರಾಜ್ಯ ಪಕ್ಷಿ ಅಂತ ಘೋಷಣೆ ಮಾಡಲಾಗಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಪಟ್ಟಿ ಎರಡರ ಅಡಿಯಲ್ಲಿ ಈ ಒಂದು ಪಕ್ಷಿ ನೀಲಕಂಠ ಕಾನೂನು ರಕ್ಷಣೆಗೆ ಒಳಪಟ್ಟಿದೆ. ಬೆಂಗಳೂರಿನಲ್ಲಿ ಔಷಧ, ರಕ್ತದ ಮಾದರಿ ಮತ್ತು ಪರೀಕ್ಷಾ ಕಿಟ್ಗಳನ್ನು ಡ್ರೋನ್ ಮೂಲಕ ತಲುಪಿಸುವ ಪ್ರಾಯೋಗಿಕ ಯೋಜನೆಯನ್ನು ಯಾವ ಎರಡು ಸಂಸ್ಥೆಗಳು ಜಂಟಿಯಾಗಿ ಆರಂಭಿಸಿವೆ? ಉತ್ತರ Narayana Health and Air Bound company. ಬೆಂಗಳೂರಿನಲ್ಲಿ ಡ್ರೋನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಔಷಧಗಳು, ರಕ್ತದ ಮಾದರಿಗಳು ಮತ್ತು ಪರೀಕ್ಷಾ ಕಿಟ್ಗಳನ್ನು ಮನೆಗಳಿಗೆ ತಲುಪಿಸುವ ಒಂದು ಪ್ರಾಯೋಗಿಕ ಯೋಜನೆಯು ಆರಂಭಗೊಂಡಿದೆ. ಈ ಮಹತ್ವದ ಯೋಜನೆಯನ್ನ ನಾರಾಯಣ ಹೆಲ್ತ್ ಸಂಸ್ಥೆಯು ಏರ್ ಬೌಂಡ್ ಎಂಬ ಕಂಪನಿಯ ಸಹಯೋಗದೊಂದಿಗೆ ಆರಂಭಿಸಿದೆ. ವೈದ್ಯಕೀಯ ಪೂರೈಕೆಯಲ್ಲಿ ಡ್ರೋನ್ಗಳನ್ನು ಬಳಸುವ ಈ ಕ್ರಮವು ಭಾರತದ ಆರೋಗ್ಯ ಕ್ಷೇತ್ರಕ್ಕೆ ಹೊಸ ಆಯಾಮ ನೀಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಎರಡೂವರೆ ಕೆಜಿ ತೂಕವಿರುವಂತಹ ಡ್ರೋನ್ ಒಂದು ಕೆಜಿ ತೂಕದ ವಸ್ತುಗಳನ್ನು ತಲುಪಿಸುವ ಸಾಮರ್ಥ್ಯವನ್ನು ಹೊಂದಿದೆ ಹಾಗೂ ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಹಾರುವಂತಹ ಸಾಮರ್ಥ್ಯ ಕೂಡ ಹೊಂದಿದೆ. ಈ ಪ್ರಾಯೋಗಿಕ ಯೋಜನೆಯು ತುರ್ತು ಮತ್ತು ಸುಲಭವಾಗಿ ತಲುಪಲು ಕಷ್ಟಕರವಾದ ಪ್ರದೇಶಗಳಲ್ಲಿ ಅಗತ್ಯ ವೈದ್ಯಕೀಯ ವಸ್ತುಗಳನ್ನು ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ತಲುಪಿಸುವಂತಹ ಗುರಿಯನ್ನು ಹೊಂದಿದೆ. ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಒಂದು ಸಾವಿರ ರನ್ಗಳನ್ನು ಪೂರೈಸಿದ ವಿಶ್ವದ ಮೊದಲ ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಎಂಬ ವಿಶ್ವ ದಾಖಲೆಯನ್ನು ನಿರ್ಮಾಣ ಮಾಡಿದವರು ಯಾರು? ಉತ್ತರ ಸ್ಮೃತಿ ಮಂದಾನ. ಭಾರತದ ಕ್ರಿಕೆಟ್ ತಾರೆ ಸ್ಮೃತಿ ಮಂಧಾನ ಇತ್ತೀಚೆಗೆ ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ವಿಶ್ವಕಪ್ ಪಂದ್ಯದಲ್ಲಿ ಎರಡು ಮಹತ್ವದ ವಿಶ್ವ ದಾಖಲೆಗಳನ್ನು ನಿರ್ಮಿಸಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಅವರು ಒಂದು ಕ್ಯಾಲೆಂಡರ್ ವರ್ಷದಲ್ಲಿ ಒಂದು ಸಾವಿರ ರನ್ಗಳನ್ನು ಪೂರೈಸಿರುವ ವಿಶ್ವದ ಮೊದಲ ಮಹಿಳಾ ಕ್ರಿಕೆಟಿಗ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆಸ್ಟ್ರೇಲಿಯಾದ ಬೆಲಿಂಡಾ ಕ್ಲಾರ್ಕ್ ಒಂಬೈನೂರ ಎಪ್ಪತ್ತು ರನ್ಗಳೊಂದಿಗೆ ಈ ದಾಖಲೆಯನ್ನು ಹೊಂದಿದ್ರು. ಇದರ ಜೊತೆಗೆ ಸ್ಮೃತಿ ಮಂದಾನ ಮಹಿಳಾ ಏಕದಿನ ಕ್ರಿಕೆಟ್ನಲ್ಲಿ ಅತ್ಯಂತ ವೇಗವಾಗಿ ಐದು ಸಾವಿರ ರನ್ಗಳನ್ನು ಪೂರೈಸಿರುವ ಮೊದಲ ಆಟಗಾರ್ತಿ ಎಂಬ ದಾಖಲೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಇವರು ಕೇವಲ ನೂರ ಹನ್ನೆರಡು ಇನ್ನಿಂಗ್ಸ್ಗಳಲ್ಲಿ ಈ ಮೈಲುಗಲ್ಲನ್ನ ತಲುಪುವ ಮೂಲಕ ಸ್ಟೆಫಾನಿ ಟೇಲರ್ ಅವರ ನೂರ ಇಪ್ಪತ್ತೊಂಬತ್ತು ಇನ್ನಿಂಗ್ಸ್ಗಳ ಹಿಂದಿನ ದಾಖಲೆಯನ್ನು ಮುರಿದಿದ್ದಾರೆ. ಈ ಸಾಧನೆಯ ಮೂಲಕ ಇವರು ಮಹಿಳಾ ಏಕದಿನ ಕ್ರಿಕೆಟ್ನಲ್ಲಿ ಐದು ಸಾವಿರ ರನ್ಗಳನ್ನು ಪೂರೈಸಿರುವ ಎರಡನೇ ಭಾರತೀಯ ಆಟಗಾರ್ತಿ ಮತ್ತು ವಿಶ್ವದ ಐದನೇ ಆಟಗಾರ್ತಿ ಎನಿಸಿಕೊಂಡಿದ್ದಾರೆ. ಈ ಮಹತ್ವದ ಪಂದ್ಯದಲ್ಲಿ ಮಂಧಾನ ಅರವತ್ತಾರು ಎಸೆತಗಳಲ್ಲಿ ಒಂಬತ್ತು ಬೌಂಡ್ರಿ ಮತ್ತು ಮೂರು ಸಿಕ್ಸರ್ಗಳ ಸಹಾಯದಿಂದ ಎಂಬತ್ತು ರನ್ಗಳ ಅದ್ಭುತ ಅರ್ಧ ಶತಕವನ್ನು ಗಳಿಸಿದ್ದಾರೆ. ಗಡಿ ಭದ್ರತಾ ಪಡೆ ಅಥವಾ ಬಿಎಸ್ಎಫ್ ವಾಯು ವಿಭಾಗದ ಐವತ್ತು ವರ್ಷಗಳ ಇತಿಹಾಸದಲ್ಲಿ ಮೊದಲ ಮಹಿಳಾ ಫ್ಲೈಟ್ ಎಂಜಿನಿಯರ್ ಆಗಿ ಆಯ್ಕೆಯಾದವರು ಯಾರು?
ಉತ್ತರ ಇನ್ಸ್ಪೆಕ್ಟರ್ ಭಾವನಾ ಚೌಧರಿ. ಗಡಿ ಭದ್ರತಾ ಪಡೆ ಬಿಎಸ್ಎಫ್ ವಾಯು ವಿಭಾಗದ ಐವತ್ತು ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇನ್ಸ್ಪೆಕ್ಟರ್ ಭಾವನಾ ಚೌಧರಿ ಮಹಿಳಾ ಫ್ಲೈಟ್ ಎಂಜಿನಿಯರ್ ಆಗಿ ಆಯ್ಕೆಯಾಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿರುವ ಮತ್ತು ಗೃಹ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಬಿಎಸ್ಎಫ್ನ ವಾಯು ವಿಭಾಗ ನಿರ್ದಿಷ್ಟವಾಗಿ ತನ್ನ ಮಿಲಿಟರಿ ಮಾದರಿಯ ಹೆಲಿಕಾಪ್ಟರ್ಗಳಲ್ಲಿ ಫ್ಲೈಟ್ ಎಂಜಿನಿಯರ್ಗಳ ಕೊರತೆಯನ್ನು ಎದುರಿಸ್ತಾ ಇತ್ತು. ಇನ್ಸ್ಪೆಕ್ಟರ್ ಭಾವನಾ ಚೌಧರಿ ಸೇರಿದಂತೆ ಒಟ್ಟು ಐವರು ಅಭ್ಯರ್ಥಿಗಳು ನೂರ ಮೂವತ್ತು ನೂರ ಮೂವತ್ತು ಗಂಟೆಗಳ ಕಠಿಣ ತರಬೇತಿಯನ್ನು ಪೂರ್ಣಗೊಳಿಸಿದ್ದು ಈ ಕೊರತೆಯನ್ನು ನೀಗಿಸಲಿದ್ದಾರೆ. ಬಿಎಸ್ಎಫ್ನ ಈ ವಾಯು ವಿಭಾಗವು ಗಣ್ಯ ವ್ಯಕ್ತಿಗಳಂದ್ರೆ ವಿಐಪಿ ಕರ್ತವ್ಯಗಳಿಗಾಗಿ ಎಂಬ್ರೇಯರ್ ಜೆಟ್ ಮತ್ತು ಸುಧಾರಿತ ಲಘು ಹೆಲಿಕಾಪ್ಟರ್ ಎಎಲ್ಎಚ್ ಧ್ರುವ ಸೇರಿದಂತೆ ವಿವಿಧ ವಿಮಾನಗಳನ್ನು ನಿರ್ವಹಿಸುತ್ತೆ. ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಇನ್ನುವರೆಗೂ ನಮ್ಮ ಮಾಸಪತ್ರಿಕೆಗಳು ಯಾರಿಗಾದ್ರೂ ತಲುಪಿಲ್ಲ ಅಂದ್ರೆ ಈ number nine three eight zero four six three one nine six ಈ ನಂಬರ್ಗೆ ಮೆಸೇಜ್ ಮಾಡಿ. ವಾಟ್ಸಪ್ಪಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಗಳು ಬರುತ್ತೆ. ಆಮೇಲೆ ಯಾರಿಗಾದ್ರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಸಪತ್ರಿಕೆಗಳು ಅಂದ್ರೆ ಹೋದ ವರ್ಷದ್ದು ಯಾರಿಗಾದ್ರೂ ಬೇಕಿದ್ರೆ ಜನವರಿಯಿಂದ ಡಿಸೆಂಬರ್ವರೆಗೆ ಲಭ್ಯ ಇರುತ್ತೆ. ಆರುನೂರ ಅರವತ್ತಾರು ರೂಪಾಯಿಗೆ ಹನ್ನೆರಡು ಮಾಸಪತ್ರಿಕೆಗಳು ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ ಪೋಸ್ಟಲ್ಲಿ. ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಧನ್ಯವಾದ.